ಮಳೆಗಾಲದಲ್ಲಿ ತುಂಬ ಜನ ಬಿಸಿ ಬಿಸಿಯಾಗಿ ಬೋಂಡಾ ಬಜ್ಜಿನ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಅಂಥವ್ರಿಗಾಗಿನೇ ಈ ರೆಸಿಪಿ. ಐದೇ ನಿಮಿಷದಲ್ಲಿ ಬಾಳೆಕಾಯಿ ಬಜ್ಜಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ಬಾಳೆಕಾಯಿ ಬಜ್ಜಿ ಮಾಡಿದ್ರೆ ಎರಡು ಮೂರು ತಿನ್ನೋರು ಸಹ ನಾಲ್ಕು ಐದು ತಿಂತಾರೆ. ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಒಂದು ಬೌಲಲ್ಲಿ ನೀರಿಗೆ ಸ್ವಲ್ಪ ಉಪ್ಪು ಹಾಕಿಡಿ. ಆನಂತರ ಎರಡು ಬಾಳೆಕಾಯಿ ತೊಗೊಂಡಿದ್ದೀನಿ. ಆ ಬಾಳೆಕಾಯಿನ ಮುಂದ್ಗಡೆ ಹಿಂದ್ಗಡೆ ಭಾಗ ಸ್ವಲ್ಪ ಕಟ್ ಮಾಡಬೇಕು. ಆನಂತರ ಕೈಗೆ ಎಣ್ಣೆ ಸವರ್ಕೊಳ್ಳಿ, ಇಲ್ಲಾಂದರೆ ಕಪ್ಪಗಾಗುತ್ತೆ ಕೈ. ಈಗ ಪೀಲರಿಂದ ಈ ಬಾಳೆಕಾಯಿನ ತೆಳ್ಳಗ ಸಿಪ್ಪೆ ತೆಗಿಬೇಕು. ಒಳಗಡೆವರೆಗೂ ತೆಗಿಬಾರ್ದು, ತೆಳ್ಳಗೆ ತೆಕ್ಕೋಬೇಕಾಗತ್ತೆ ಈ ರೀತಿ. ಈಗ ಮುಂದ್ಗಡೆ ಭಾಗ ಸ್ವಲ್ಪ ಕಟ್ ಮಾಡಿ ತೆಗೆದಾಕ್ತಾ ಇದ್ದೀನಿ. ಈ ಬಾಳೆಕಾಯಿನ ಈ ರೀತಿ ಹಿಡ್ಕೊಂಡು ತೆಳ್ಳಗ ಕಟ್ ಮಾಡ್ಕೋಬೇಕು. ತೀರಾ ತೆಳ್ಳಗೂ ಅಲ್ಲ, ತೀರಾ ದಪ್ಪನೂ ಅಲ್ಲ, ಆ ರೀತಿ ಮೀಡಿಯಮ್ ಆಗಿರಬೇಕು. ನೋಡಿ, ಈ ರೀತಿ ಇರಬೇಕು, ಇಲ್ಲಾಂದರೆ ಮುರಿದೋಗ್ಬಿಡುತ್ತೆ ಬಾಳೆಕಾಯಿ. ಈ ಬಾಳೆಕಾಯಿ ಪೀಸ್ಗಳನ್ನು ನೀರಲ್ಲಿ ಹಾಕಿ ಉಪ್ಪು ನೀರಲ್ಲಿ ಚೆನ್ನಾಗಿ ಸ್ವಲ್ಪ ವಾಶ್ ಮಾಡಿ ಆನಂತರ ಇದನ್ನು ಬಟ್ಟೆಯಲ್ಲಿ ಒರೆಸ್ಬೇಕು. ನೀರು ಏನೂ ಇರಬಾರ್ದು ಇದ್ರ ಮೇಲೆ. ಈಗ ಒಂದು ಪ್ಲೇಟಲ್ಲಿ ಅರ್ಧ ಸ್ಪೂನು ಖಾರದ ಪುಡಿ, ಕಾಲು ಸ್ಪೂನು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಕಲಿಸ್ಕೋಬೇಕು. ಎಣ್ಣೆ ಇಷ್ಟ ಇಲ್ಲ ಅಂದರೆ ಸ್ವಲ್ಪ ನೀರು ಹಾಕಿ ಕಲಿಸ್ಬೋದು. ಈಗ ಈ ಬಾಳೆಕಾಯಿ ಪೀಸ್ಗಳಿಗೆ ಈ ಮಸಾಲ ಎಲ್ಲ ಅಪ್ಲೈ ಮಾಡಬೇಕು. ಹಿಂದ್ಗಡೆ ಭಾಗ, ಮುಂದ್ಗಡೆ, ಸೈಡ್ಸಲ್ಲೂ ಎಲ್ಲನೂ ಈ ರೀತಿ ಸವರ್ಕೋಬೇಕು. ಈ ರೀತಿ ಎಲ್ಲ ಬಾಳೆಕಾಯಿ ಪೀಸ್ಗಳಿಗೂ ಮಸಾಲ ಅಪ್ಲೈ ಮಾಡಿಟ್ಟಿದ್ದೀನಿ. ಈಗ ಒಂದು ಬೌಲ್ ತೊಗೊಂಡು ಅದರಲ್ಲಿ ಟೂ ಹಂಡ್ರೆಡ್ ಗ್ರಾಮ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಾಲು ಸ್ಪೂನು ಅರಿಶಿನ ಪುಡಿ, ಎರಡು ಸ್ಪೂನು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿಯಾಗಿರುತ್ತೆ. ಅರ್ಧ ಸ್ಪೂನು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಬೇಕಿಂಗ್ ಸೋಡಾ ಚಿಟಿಕೆ ಅಷ್ಟು ಹಾಕ್ತಾಯಿದ್ದೀನಿ, ಇಲ್ಲಾಂದರೆ ಎಣ್ಣೆ ಜಾಸ್ತಿ ಕುಡಿದ್ಬಿಡುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆನಂತರ ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಂಡು ದೋಸೆ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು ಇದನ್ನು. ಈ ರೀತಿ ಎಲ್ಲ ಕಲಸಿ ಆದಮೇಲೆ ಇದರಲ್ಲಿ ಸ್ಪೆಷಲ್ ಇಂಗ್ರೀಡಿಯೆಂಟು ಒಂದು ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ಈ ಎಣ್ಣೆ ಹಾಕೋದ್ರಿಂದ ಈ ಬಜ್ಜಿಗೆ ಒಂದು ಸ್ಪೆಷಲ್ ಟೇಸ್ಟ್ ಬರುತ್ತೆ. ಕೈಯಲ್ಲಿ ಬೆರಳಲ್ಲಿ ತೊಗೊಂಡ್ರೆ ಈ ರೀತಿ ಕೋಟ್ ಆಗಬೇಕು ಬೆರಳಿಗೆ. ಈಗ ಬಾಳೆಕಾಯಿ ಪೀಸ್ಗಳನ್ನು ಇದರಲ್ಲಿ ಈ ರೀತಿ ಮುಳುಗಿಸಿ ಆನಂತರ ಮೀಡಿಯಮಾಗಿ ಹೀಟಾಗಿರುವಂತಹ ಎಣ್ಣೆಯಲ್ಲಿ ಹಾಕಿ. ಎಣ್ಣೆ ಜಾಸ್ತಿ ಕಾದಿರಬಾರ್ದು, ಮೀಡಿಯಮ್ಮಾಗೇ ಇರಬೇಕು. ಹಾಕಿದ ಮೇಲೆ ಕೆಳಗಡೆ ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿಯಾಗಿ ಅಂಟ್ಕೊಳ್ಳುತ್ತೆ. ಅದನ್ನು ಜಸ್ಟ್ ಈ ರೀತಿ ಅಲುಗಾಡಿಸಿ ಒಂದು ತರ್ಟಿ ಸೆಕೆಂಡ್ ಆದಮೇಲೆ, ಆನಂತರ ಕೆಳಗಡೆ ಫ್ರೈ ಆದಮೇಲೆ ಇನ್ನೊಂದು ಸೈಡ್ಗೆ ಟರ್ನ್ ಮಾಡಿ. ಎರಡೂ ಕಡೆಯೂ ಕ್ರಿಸ್ಪಿ ಆ್ಯಂಡ್ ಗೋಲ್ಡನ್ ಬ್ರೌನ್ ಆಗುವವರೆಗೂ ಫ್ರೈ ಮಾಡ್ಕೋಬೇಕು ಮೀಡಿಯಮ್ ಫ್ಲೇಮಲ್ಲೇ. ಆನಂತರ ಒಂದು ಟಿಶ್ಯೂ ಇರುವಂಥ ಪೇಪರ್ಗೆ ಹಾಕಿದರೆ ಅದರಲ್ಲಿ ಎಕ್ಸಸ್ ಆಯಿಲ್ ಏನಾದರೂ ಇದ್ದರೂ ಹೀರ್ಕೊಳ್ಳುತ್ತೆ. ಸೇಮ್ ಮೆಥಡ್ನೇ ಫಾಲೋ ಮಾಡ್ತಾ ಮೀಡಿಯಮ್ ಹೀಟಲ್ಲೇ ನೆಕ್ಸ್ಟ್ ಬ್ಯಾಚು ಸಹ ಫ್ರೈ ಮಾಡ್ಕೋಬೇಕು.
ನೆಕ್ಸ್ಟ್ ಬ್ಯಾಚ್ ಹಾಕಬೇಕಾದ್ರೆ ಎಣ್ಣೆ ಸ್ವಲ್ಪ ತಣ್ಣಗಾಗಿರುತ್ತೆ. ಬಿಸಿ ಆದಮೇಲೆ ಮತ್ತೆ ಹಾಕಿ ಇದೇ ರೀತಿ ಮೀಡಿಯಮ್ ಫ್ಲೇಮಲ್ಲೇ ಎಲ್ಲನೂ ಫ್ರೈ ಮಾಡಿ ತೊಗೊಂಡಿದ್ದೀನಿ ನೋಡಿ. ತುಂಬ ಸುಲಭ ಇದನ್ನು ಮಾಡೋದು, ಐದೇ ನಿಮಿಷದಲ್ಲಿ ಮಾಡಿ ತಿನ್ನೋದಕ್ಕೆ ಕೊಡ್ಬೋದು, ಅಷ್ಟು ಈಸಿ ರೆಸಿಪಿ. ಟ್ರೈ ಮಾಡಿ ಇದ್ರ ಜೊತೆ ತಿನ್ನೋದಕ್ಕೆ. ಈಗ ಒಂದು ಚಿಕ್ಕ ಬೌಲ್ಗೆ ಒಂದು ಚಿಕ್ಕದಾಗಿ ಹಚ್ಚಿರುವಂಥ ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಕಾಲು ಸ್ಪೂನಷ್ಟು ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದರಲ್ಲಿ ಬೇಕಾದರೆ ಫ್ರೈ ಮಾಡಿರುವಂಥ ಕಡಲೆ ಬೀಜನೂ ಸಹ ನೀವು ಹಾಕ್ಕೋಬೋದು. ಈ ಬಜ್ಜಿನ ಎಷ್ಟೇ ತಿಂದರೂ ಸಹ ಸ್ವಲ್ಪನೂ ಗ್ಯಾಸ್ ಪ್ರಾಬ್ಲಮ್ ಬರೋದೇ ಇಲ್ಲ. ಇದ್ರ ಮೇಲೆ ಈರುಳ್ಳಿ ಮಿಕ್ಸ್ ಇಟ್ಕೊಂಡು ಸ್ಪೈಸಿಯಾಗೆ ತಿಂತಾ ಇದ್ರೆ ಸಖತ್ ಮಜವಾಗಿರುತ್ತೆ. ಎಷ್ಟೇ ತಿಂದರೂ ಸಹ ತೃಪ್ತಿನೇ ಆಗೋದಿಲ್ಲ, ಇನ್ನೂ ಬೇಕು ಅನಿಸುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.